ಆತ್ಮೀಯ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಮಲ್ಲಿಕಾರ್ಜುನವರು ತಿಳಿಸ್ತಕ್ಕಂಥ ನಮಸ್ಕಾರಗಳು. ಆತ್ಮೀಯರೇ, ನಾವಿವತ್ತೊಂದು ಆಗಲ ಪ್ಲಾಟಲ್ಲಿದ್ದೀವಿ. ಇದು ಇರಕಲ್ಗಡದ ಗ್ರಾಮದ ಇರಕಲ್ಗಡ ಗ್ರಾಮದ ಭಾಗದ ಒಂದು ಊರು ತಾಳಕನಕಾಪುರ. ಈ ವೀರೇಶ್ ಅವರ ಹೊಲದಲ್ಲಿ ನಾವಿದ್ದೀವಿ. ಈಗೇನು ನಾವು ನಿಮಗೆ ಆಗಲ ಬಳ್ಳಿ ತೋರಿಸ್ತಾ ಇದ್ದೀವಿ. ಇದು ಹತ್ತು ಹನ್ನೆರಡು ದಿನಗಳ ಹಿಂದೆ ಎಲ್ಲ ಒಣಕೊಂಡು ಹೋಗಿತ್ತು, ಅದನ್ನು ತೋರ್ಸೋಕ್ಕೆ ಕೂಡ ಇಲ್ಲ ನೋಡಿರಿ, ಈ ಥರ ಕೆಂಪಗಾಗಿ ಹೋಗಿತ್ತು. ಆಮೇಲೆ ನಾವು ಇದಕ್ಕೆ R P S seventy six ಒಂದನ್ನು ಸ್ಪ್ರೇ ಕೊಟ್ವಿ. ಅವ್ರಿಗೆ ಹೇಳಿದ್ವಿ ನಾವು, ನಾವು ಸ್ಪ್ರೇ ಮಾಡಿದ ಮೇಲೆ ಹತ್ತು ಹನ್ನೆರಡು ದಿನದಲ್ಲಿ ಒಂದು ನಾಲ್ಕೈದು ದಿನದಲ್ಲಿ ಬದಲಾವಣೆ ಬರ್ತಾ ಅಂಡ್ ಹತ್ತು ಹನ್ನೆರಡು ದಿನಕ್ಕೆ ತುಂಬ ಚೆನ್ನಾಗಿ ಆಗ್ತದೆ ಅಂತ ಹೇಳಿದ್ವಿ. ಅದೇ ನಾವು ಹೇಳಿದ ಪ್ರಕಾರ ಆಗ್ಯದ. ಅದ್ರ ಜೊತೆಗೆ ನಾನು ಈ ಮಾತನ್ನು ಹೇಳೋದಲ್ಲ, ನಮ್ಮ ರೈತರ ಜೊತೆಗೆ ಮಾತಾಡ್ಸೋಣ. ನೀವೇ ನೋಡ್ರಿ, ಇಲ್ಲಿ ಇಷ್ಟು ಚಂದ ಬಂದೈತೆ ಆಗಲ ಬೆಳೆ ಅಂದರೆ ಅದ್ಭುತವಾಗಿ ಗ್ರೋತು, ಕುಡಿ, ಫಲ, ಆಮೇಲೆ ಕಾಯಿ ಸೆಟ್ ಆಗದ. ನಾವೀಗ ಈ ಪ್ಲಾಟ್ನ ಓನರ್ ಆಗಿರ್ತಕ್ಕಂಥ ಹನುಮೇಶ್ ಸರ್ ಅವರಿಗೆ ಮಾತಾಡ್ಸೋಣ. ಆಮೇಲೆ ಇಲ್ಲಿ ನೋಡ್ರಿ, ಇನ್ನೊಂದು ವಿಚಾರ ಏನಂದರೆ, ಕೆಮಿಕಲ್ ಮಾಡಿದರೆ ಈ ಥರದ ಜೇನುನೊಣಗಳು ಬರಲ್ಲ. ಇದು ಆರ್ಗ್ಯಾನಿಕ್ ನಾವು ಯೂಸ್ ಮಾಡಿರೋ ಸಲುವಾಗಿ ಜೇನುನೊಣಗಳು ನಮ್ಮ ತೋಟದಲ್ಲಿ ಹಾರಾಡ್ತಾ ಇರೋದು. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ವೀರೇಶ್ ಅವರೇ ನಮಸ್ಕಾರ.
ಹ್ಞೂ
ಇದೇನು ನಿಮಗೆ ನಾವು R P S seventy six ಈ ಪ್ಲಾಟಿಗೆ ಕೊಟ್ಟಿದ್ವಿ.
ಹ್ಞೂ ಸರ್.
ಕೊಡೋಕ್ಕಿಂತ ಮುಂಚೆಗೆ ಪ್ಲಾಟ್ ಏನಾಗಿತ್ತು?
ಎಲ್ಲ ಪೂರ್ತಿ ಇದಾಗಿ ಸರ್, ಕೆಂಪಾಗಿ ಹೋಗಿತ್ತು, ಕೊಮ್ಮಕ್ಕೆ ಹೋಗಿತ್ತು ಸರ್. ಅಲ್ಲೇ ಹೋಯ್ತು ಸರ್, ಏನಿದ್ದಿಲ್ಲ, ಅದು ಕೈ ಬಿಟ್ಟಿದ್ದೆ ಸರ್.
ಕೋಮಕ್ಕೆ ಹೋಗ್ಬಿಟ್ಟಿತ್ತು. ಹಾಂ ಹಾಂ
ಬಿಟ್ಟು ಎಲ್ಲರೂ ಮತ್ತು ನಾನಾ ಥರ ಕಂಪ್ನಿಯವ್ರು ಬಂದರೆ, ಹಂಗಾಗಿ ನಾನು ಅವ್ರು ಯಾರೂ ಯೂಸ್ ಮಾಡಲಿಲ್ಲ.
ಹಾಂ ಹಾಂ
ನಾನೇನು ಮಾಡಿದೆ, ಇಲ್ಲಪ್ಪ ಇದೊಂದು ನೋಡಿರಿ ಅಂತ ಯೂಸ್ ಮಾಡಂತೇಳಿ ಒಂದು ಮೂರ್ತಿ ಸರ್ ಅಂತ ಬಂದು ಕೊಟ್ಟು ಹೋದ್ರು ಸರ್.
ಹೌದ್ರಿ.
ಆತ ಹಂಗಾಗಿ ಮಾಡಿ ಸರ್ ಇದನ್ನು.
ಅವತ್ತು ನನಗೂ ಫೋನ್ ಮಾಡಿದ್ರಿ ನೀವು.
ನೀವು ಮಾಡಿ ಸರ್ ಅದನ್ನು.
ನಾನು ಹೇಳಿದ್ದೆ ನಿಮಗೆ ಏನಂತ, ಬಳಕೆ ಮಾಡಿದ್ರೆ ನಾಲ್ಕೈದು ದಿನದಲ್ಲಿ ಸ್ಟಾರ್ಟ್ ಆಗ್ತದೆ, ಚಿಗುರು ಸ್ಟಾರ್ಟ್ ಆಗ್ತದೆ, ನಿಮ್ಮ ರೋಗ ಕಂಟ್ರೋಲ್ ಬರ್ತದೆ.
ಹೌದು ಸರ್. ಹೌದು ಸರ್.
ಅದ್ರ ಜೊತೆಗೆ ಹತ್ತೆರಡು ದಿನಕ್ಕೆ ಅನ್ನೋದಕ್ಕೆ ಒಂದು ಒಳ್ಳೆ ಕ್ಲಿಯರ್ ಸಿಗ್ತದ ಅಂತಂದು ಹೇಳಿದ್ದೆ ನಾನು.
ಹೌದು ಸರ್, ಓಕೆ ಸರ್.
ಇವತ್ತು ಹೇಳಿದ ಪ್ರಕಾರ ಆಗಿದ್ದಾನ?
ಹಾಗೆ ಸರ್. ಇದು ನೋಡಿರಿ, ಒಂದು ಎಂಟು ದಿನದಿಂದ ಒಂದು ಏನಿದ್ದಿಲ್ಲ ಸರ್, ಇದು ಒಂದು ಮೊಳ ಬಂದು ಒಂದು ಮೊಳದ ಮೇಲೆ ಐತೆ ಸರ್.
ಹಾಂ, ಒಂದು ಮೊಳದ ಮೇಲೆ ಗಿಡ ಗ್ರೋತ್ ಆಗ್ಯದ.
ಈಗ ಇದು ಇದೆಲ್ಲ ಬೇರೆನೇ ಐತೆ ಸರ್ ಇದು. ಹ್ಞೂ ಸರ್.
ಅತ್ ಆಮೇಲೆ ಅದೇ ಥರ ನನ್ನ ಎಲ್ಲ ವೀಕ್ಷಕರೇ ಅಬ್ಸರ್ವ್ ಮಾಡಿರಿ, ನಿಮಗೆ ಇಲ್ಲಿ ಫಲಗಳು ಸೆಟ್ ಆಗಿರ್ತಕ್ಕಂಥದ್ದು, ಹೂವೇ ಇರ್ತಕ್ಕಂಥದ್ದು, ಕಾಪು ಕೂಡ ಹಂಗೆ ಸೆಟ್ ಆಗುತ್ತೆ.
ಒಳಗೆ ಹಳೆ ಗಿಡ ಐತೆ ನೋಡಿ ಸರ್ ಅದು. ಹ್ಞೂ ಹ್ಞೂ ಸರ್. ಹೌದು ಸರ್, ಓಕೆ ಸರ್.
ಅದ್ರ ಜೊತೆಗೆ ಈಗ ನೀವು ಮೊದಲೇ ನಮ್ಮ ಆರ್ ಪಿ ಎಸ್ ಬಳಸ್ಕಿನ ಮುಂಚೆ ಕೂಡ ಇದಕ್ಕೆ ಬೇರೆ ಬೇರೆ ಔಷಧ ಹೊಡ್ಕೊಂಡಿದ್ದೀರಿ.
ಹೊಡೆದೆ ಸರ್, ಎಲ್ಲ ಮಾಡಿ ಸರ್, ಆದರೆ ಏನೂ ವರ್ಕ್ ಮಾಡಲಿಲ್ಲ ಸರ್ ಅದು.
ಅದು ಏನು ವರ್ಕ್ ಮಾಡಲಿಲ್ಲ, ಏನೂ ಮಾಡಲಿಲ್ಲ.
ಏನು ಮಾಡಲಿಲ್ಲ ಸರ್ ಅದು, ಏನು ವರ್ಕ್ ಆಗಿಲ್ಲ ಸರ್ ಅದು.
ಬಟ್ ಆರ್ ಪಿ ಎಸ್ ಹೊಡೆದ ಮೇಲೆ ಭಾಳಷ್ಟು ಚೇಂಜ್ ಆಯಿತು.
ಇದು ಇದು ನೋಡಿದಿಂದ ಇದನ್ನ ಇದೇ ವಾರದಾಗ ಎರಡು ವಾರ ಹೊಡೆದೆ ಸರ್. ಎರಡು ದಿನಕ್ಕೆ ಹೊಡೆದೇನೆ ರೀ, ಮೊನ್ನೆ ಎರಡು ದಿನ ಆತು ರೀ, ಮತ್ತೆ ಮಾಡಿದೆ.
ಹಾಂ ಹಾಂ
ಈಗ ಒಂದು ಹನ್ನೆರಡು ಹದಿಮೂರು ದಿನ ಆತು ಸರ್ ಹೊಡೆದು ಇದನ್ನು.
ಹೌದಲ್ರಿ?
ಹನ್ನೆರಡು ಹದಿಮೂರು ದಿನಕ್ಕೆ ಈಗ ಒಂದು ಮೊಳ ಆಗೈತೆ ಸರ್ ಇದು.
ಹಾಂ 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 ಹಾಂ
ಇದು ಬೇರೆನೇ ಕಾಣುತ್ತೆ ಸರ್ ಅಲ್ಲಿ ಗಿಡ ಇದು. ಅದೊಂದು ಹಳೆ ಗಿಡನೂ ಬೇರೆ ಐತೆ ಸರ್ ಅದು.
ಈ R P S seventy six ಅದ್ಭುತವಾಗಿ ಕೆಲಸ ಮಾಡ್ತದಂತ ನೀವು ಅಂತೀರಾ?
ಕೆಲಸ ಮಾಡಿ ಸರ್, ಓಕೆ ಸರ್. ಇದು ನೂರಕ್ಕೆ ನೂರು ಸತ್ಯ ಇದೆ ಸರ್ ನಮ್ಗೆ.
ಕೆಲಸ ಮಾಡ್ತದ. ಆಮೇಲೆ ಈಗ ನೀವು ಬೇರೆ ಬೇರೆ ಕೆಮಿಕಲನ್ನು ಹೊಡ್ಕೊಂಡಿದ್ರಲ್ಲ ಸರ್, ಅದ್ರ ಖರ್ಚು ವೆಚ್ಚಗಳಿಗೂ ನಮ್ಮ R P S seventy six ಖರ್ಚು ವೆಚ್ಚಕ್ಕೂ ಇದ್ರ ಖರ್ಚು ಕಡಿಮೆ ಆಗ್ತದೆ, ಜಾಸ್ತಿ ಆಗ್ತದೆ ಸರ್?
ಹ್ಞೂ ಇದ್ರದ್ದು ಹದಿನೈದು ನೂರು ಲಾಸ್ಟ್ ಬರೋದು ಎರಡು ವರ್ಷ ಎರಡು ಸಾವಿರ ಬರುತ್ತೆ ಸರ್ ಇದು.
ಹೌದು,
ಅದು ಮೂರು ಸಾವಿರ ನಾಲ್ಕು ಸಾವಿರದ ಹೊಡೆದ್ರೆ ಏನು ವರ್ಕ್ ಇಲ್ಲ ಸರ್ ಅದು.
ಏನು ವರ್ಕ್ ಆಗಲ್ಲ. ಬರೀ ಹದಿನೈದು ನೂರದಲ್ಲಿ ನಿಮ್ಗೆ ವರ್ಕ್ ಆಗೈತೆ ಇದು.
ಏನು ವರ್ಕ್ ಇಲ್ಲ ಸರ್. ಹದಿನೈದು ನೂರದಾಗ ಎರಡು ಬೇರೆ ಸರ್ ಈಗ ವರ್ಕ್ ತೋರಿಸಿ ಸರ್, ತೋರಿಸಿ ಸರ್.
ಎರಡು ಬಾರಿಗೆ ವರ್ಕ ತುಂಬ ಅದ್ಭುತವಾಗಿ ನಿಮಗೆ ಕ್ಲಿಯರ್ ಕಟ್ ಗ್ರೋತನ್ನು ತಂದು ಕೊಟ್ಟೈತೆ. ಉಳಿದಂಥ ಎಲ್ಲ ರೈತರುಗಳಿಗೆ ಇವತ್ತು ಕಾಯಿಪಲ್ಯ ತರಕಾರಿ ರೈತರು ಇರ್ಬೋದು, ಆಮೇಲೆ ಬೇರೆ ಬೇರೆ ಬೆಳೆ ಮಾಡಿರ್ತಕ್ಕಂಥ ರೈತರು ಎಲ್ಲರಿಗೂ sir R P S seventy ಸಿಕ್ಸನ್ನು ಬಳಸೋಕೆ ಹೇಳ್ತೀರಾ?
ಹ್ಞೂ ಸರ್. ಹ್ಞೂ ಹೇಳ್ತೀನಿ ಸರ್. ಓಕೆ ಸರ್, ಇದು ನಾನು ಮಾಡ್ತೀನಿ ಸರ್ ಇದನ್ನು.
ಹಾಂ, ನೀವು ಆ್ಯಕ್ಚುಲಿ ಇದನ್ನು ಬಳಸೋದ್ರಿಂದ ಉಳಿದ ಉಳಿದೆಲ್ಲ ರೈತರಿಗೆ ಒಳ್ಳೇದಾಗುತ್ತಂತೀರಾ?
ಓ, ನಂದೆಲ್ಲ ರಿಸಲ್ಟ್ ನೋಡ್ಕೊಂಡು ಆಮೇಲೆ ಮುಂದೆ ಏನಾಯ್ತು ಅಂತ ಹೇಳಿ ಸರ್ ನಿಮ್ಗಾದ್ರೆ.
ಹೌದು ಹೌದು, ಓಕೆ ಓಕೆ, ನಿಮಗೆ ತುಂಬ ಧನ್ಯವಾದಗಳು.
ಈಗ ನನಗೆ ಓಕೆ ಸರ್ ಇದು. ನಾನು ಎಲ್ಲ ರೈತರಿಗೆ ನಾನು ಸಪ್ಲೈ ಮಾಡ್ತೀನಿ ಸರ್ ಇದನ್ನು.
ಅದೇ ಥರ ನನ್ನ ಉಳಿದಂಥ ಎಲ್ಲ ರೈತ ಬಂದರು ಇಲ್ಲಿ ಕೆಲವೊಂದಿಷ್ಟು ರೈತರುಗಳಿದ್ದಾರೆ, ಅವ್ರಿಗೂ ಮಾತಾಡ್ತೀನಿ ನಾನು. ಸರ್ ನಮಸ್ಕಾರ, ತಮ್ಮ ಹೆಸರು ರಮೇಶ್ ಅವರಲ್ಲ?
ನಮಸ್ಕಾರ. ರಮ್ ಹೌದು ಸರ್, ರಮೇಶ್.
ರಮೇಶ್ ಅವರೇ, ನೀವು ಇಲ್ಲಿ ಆಜು ಬಾಜು ರೈತರು ಆ್ಯಕ್ಚುಲಿ ನೀವು ಕೂಡ ಈ ಪ್ಲಾಟನ್ನು ವಿಸಿಟ್ ಮಾಡಿದ್ರಿ ಮೊದಲು, ಆವಾಗ ಹೆಂಗಿತ್ತಣ್ಣ
ಹೌದು ಹೌದು ಸರ್. ಹ್ಞೂ ಸರ್, ನೋಡಿದ್ದೀವಿ. ಅವಾಗೆಲ್ಲ ಹೋಗ್ಬಿಡ್ತು ಬಿಡಿ ಸರ್. ಅದು ಆಗಲ್ಲ ಅಂತಂದು ಅನ್ಕೊಂಡಿದ್ವಿ ಸರ, ಆಗಂಗಿಲ್ಲ ಅಂತಂದು ಅನ್ಕೊಂಡಿದ್ವಿ ಸರ.
ಇದು? ಆಗಂಗೆ ಇಲ್ಲ ಅನ್ಕೊಂಡಿದ್ರಿ? ಹೌದು
ಆಗಂಗಿಲ್ಲ, ಬೇರೆ ಬಳ್ಳಿ ಏನಾರು ಊರ್ಸ್ಬಿಡೋಣ ಅನ್ಕೊಂಡಿದ್ವಿ ಸರ.
ಹೌದು
ಬಟ್ ಆದರೂ ಮತ್ತೆ ಹೊಳ್ಳಿ ಒಂದು ವಾರ ಈ ಕಡೆ ಬಂದಿದ್ದಿಲ್ಲ ಸರ ನಾನು.
ಹೌದು
ಏನೋ ಈ ಕಡೆ ಏನು ಹೊಡೆದಿ, ಈ ಸಲ ಚಲೋ ಐತಲ್ಲ ಅಂದ್ವಿ ರೀ.
ಹೌದು,
ಮತ್ತೆ ಈ ಬಾಟ್ಲ್ ತೋರಿಸಿ ಇಂಥ ಔಷಧ ಹಿಂಗೆ ಹೊಡೆದೀನಪ್ಪ, ಭಾರಿ ಚಲೋ ಐತೆ ಅಂದಕ್ಕೆ ಸರ ನಾವು ಸ್ವಲ್ಪ ಉಪಯೋಗ ಮಾಡಕತ್ತೀವಿ ಸರ್ ಚಿಲ್ಲಿ ಪ್ಲಾಟಿಗೆ.
ಹಾಂ ಸರ. ಹಾಂ, ಇದನ್ನು ಇವರು ಪ್ಲಾಟನ್ನು ನೋಡ್ಕೊಂಡು ನೀವು ನಿಮ್ಮ ಪ್ಲಾಟ್ಗಳಿಗೆ ಆರ್ ಪಿ ಎಸ್ ಸೆವೆಂಟಿ ಸಿಕ್ಸ್ನ ಬಳಸಕತ್ತೀರಿ.
ಹ್ಞೂ ಸರ್, ಏ ಬಳ್ಸಕತ್ತೀವಿ ಸರ್.
ಓಕೆ, ತುಂಬ thank you. ಅದೇ ಥರ ಉಳಿದಂಥ ನನ್ನೆಲ್ಲ ರೈತ ಬಾಂಧವರೇ, ನೀವೀಗ ರೈತರ ಮಾತನ್ನು ನೇರವಾಗಿ ಕೇಳಿದ್ರಲ್ಲ, ನೀವು ಕೂಡ ನಿಮ್ದು ಯಾವುದೇ ಬೆಳೆ ಇರಲಿ ನಿಮ್ಮ ಆರ್ ಪಿ ಎಸ್ ಸೆವೆಂಟಿ ಸಿಕ್ಸನ್ನು ಬಳಸೋದ್ರಿಂದ ನಿಮ್ಮ ಖರ್ಚು ವೆಚ್ಚಗಳು ಕಡಿಮೆ ಆಗ್ತದೆ. ಯಾಕಂದರೆ ಆ ಒಂದು ಪ್ರಾಡಕ್ಟಲ್ಲಿ ಹದಿನಾರು ನ್ಯೂಟ್ರೆಂಟ್ಗಳು ಇರೋದರಿಂದ ನಿಮಗೆ ಎರಡು ಮೂರು ಔಷಧಗಳು, ನಾಲ್ಕು ಐದು ಔಷಧಗಳು ಕಲಿಸ್ಕೊಂಡು ಹೊಡೆಂಥ ಸ್ಪ್ರೇ ಮಾಡೋಂಥ ಒಂದು ಖರ್ಚುಗಳು ಕಡಿಮೆ ಆಗ್ತವೆ. ಆಮೇಲೆ ಗ್ರೋತ್ ಕೂಡ ಅಷ್ಟೇ ಚೆನ್ನಾಗಿ ಬರ್ತದೆ. ನೋಡ್ಬೋದು ನೀವು, ಇಡೀ ಪ್ಲ್ಯಾಟ್ ತುಂಬ ಹಚ್ಚ ಹಸಿರಿಂದ ನಳನಳಿಸ್ತದ. ಆಮೇಲೆ ಪ್ರತಿ ಕಾಯಿ ಪ್ರತಿಯೊಂದು ಬಳ್ಳಿನಲ್ಲಿ ಕೂಡ ಕಾಯಿಗಳು, ಪಿಂಜುಗಳು, ಹೂವುಗಳು ಅದ್ಭುತವಾಗಿ ಸೆಟ್ ಆಗಿರ್ತಕ್ಕಂಥದ್ದನ್ನು ನೀವಿಲ್ಲಿ ಕಾಣ್ಬೋದು. ಇದಕ್ಕೆ ನೇರವಾಗಿ ಈ ವಿಡಿಯೋನ ಸಾಕ್ಷಿ ಇರ್ತದ, ರೈತರೇ ಮಾತಾಡಿರ್ತಾರೆ, ನೋಡ್ಬೋದು ನೀವೆಲ್ಲ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಕಾಣ ಅನ್ನಂಗೆ ಪ್ರತಿ ಕಡೆಗೆ ನೋಡಿದ್ರು ಕೂಡ ಫಲ ಈ ಥರ ಸೆಟ್ ಆಗಿರ್ತಕ್ಕಂಥದ್ದು, ಪ್ರತಿ ಬಳ್ಳಿನಲ್ಲೂ ಯಾವ ಭಾಗದಲ್ಲಿ ನೋಡಿದ್ರು ಕೂಡ ಏನು ಸರ ಹಿಂಗಿರ್ತದ ಪ್ರತಿಯೊಬ್ಬರು. ಹಾಗಾಗಿ ಈ ಒಂದು ಆರ್ ಪಿ ಎಸ್ ಸೆವೆಂಟಿ ಸಿಕ್ಸನ್ನು ಬಳಸ್ಬೇಕಂತಂದು ಈ ಮೂಲಕ ತಮ್ಮ ಹತ್ರ ಮನವಿ ಮಾಡ್ತಾ ಈ ಒಂದು ವಿಡಿಯೋನ ನಾವಿಲ್ಲಿಗೆ ಸಮಾಪ್ತಿ ಮಾಡ್ತಾ ಇದ್ದೀವಿ. ಜೈ ಧನ್ವಂತರಿ.